Hi friends, welcome back to my channel. ಇವತ್ತು ಸಂಜೆ ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಯಾಕೆ ಗೊತ್ತುಂಟ? ನೋಡಿ, ಇಲ್ಲಿ ಒಂದು ಹಕ್ಕಿ ಗುಬ್ಬಚ್ಚಿ ಉಂಟಲ್ಲ, ಅದು ಗುಬ್ಬಚ್ಚಿ ಅಂದರೆ ಅದು ಕಪ್ಪು ಕಲರದು ಗುಬ್ಬಚ್ಚಿ ಇರ್ತದಲ್ವ, ಅದು ಗೂಡು ಕಟ್ತಾ ಉಂಟು. ನೋಡಿ, ಎಷ್ಟು ಚಂದ ಮಾಡಿ ಗೂಡು ಕಟ್ತಾ ಉಂಟು. ಒಂದು ಹಕ್ಕಿ ನೋಡಿ ಇಲ್ಲಿ ಈ ಬಳ್ಳಿಯಲ್ಲಿ ಕೂತಿದೆ, ಅಮೃತ ಬಳ್ಳಿ ಉಂಟಲ್ಲ, ಅದರ ಮೇಲೆ ಕೂತಿದೆ, ಅದು ತಂದು ಕೊಡೋದು. ಇನ್ನೊಂದು ಹಕ್ಕಿ ಅದರೊಳಗೆ ಕೂತ್ಕೊಂಡು ಗೂಡು ಕಟ್ಟುದು. ನೋಡಿ, ಎಷ್ಟು ಚಂದ ಮಾಡಿ ಗೂಡು ಕಟ್ತುಂಟು. ವರ್ಷ ವರ್ಷ ಕೂಡ ಗೂಡು ಕಟ್ತದೆ. ಅಂದರೆ ಈ ವರ್ಷ ಕಟ್ತದಲ್ವ, ಮತ್ತು ಅದು ಮಳೆ ಬಂದು ಬಂದು ಹಾಳಾಗ್ತದಲ್ವ, ನೆಕ್ಸ್ಟ್ ವರ್ಷ ಕೂಡ ಬಂದು ಕಟ್ತದೆ. ಇದೇ ರೀತಿ ಕಟ್ಟಿ ಹೋಗ್ತದೆ. ಅದೇ ಜಾಗ ಅದರದ್ದು ಗೂಡು ಕಟ್ಟೋದು. ನೀವು ಲಾಸ್ಟ್ ಇಯರ್ ಕೂಡ ನನ್ನ ವ್ಲಾಗಲ್ಲಿ ನೋಡಿರ್ಬೋದು, ನಾನು ಹಾಕಿದ್ದೆ ಆವಾಗ ಕೂಡ ಗೂಡು ಕಟ್ಟೋದು. ನೋಡಿ, ಈ ವರ್ಷ ಕೂಡ ಹೊಸ ಮನೆ ಕಟ್ತಾ ಉಂಟು. ನೋಡಿ, ಹೊಸ ಮನೆ ಆಗ್ತಾ ಉಂಟು. ನಾಳೆ ಬೆಳಗ್ಗೆ ತಿಂಡಿಗೆ ಮೆಂತೆ ದೋಸೆ ಮಾಡ್ತಾ ಇದ್ದೇನೆ. ಅದು ಕೂಡ ಸಾಫ್ಟ್ ಸಾಫ್ಟಾಗಿ ಬರುವಂಥ ಮೆಂತೆ ದೋಸೆ. ನಾವು ಉದ್ದಿನ ಬೇಳೆಯಿಂದ ದೋಸೆ ಮಾಡ್ತೇವಲ್ಲ ಉದ್ದಿನ ಹಿಟ್ಟಲ್ಲಿ, ಸೇಮ್ ಅದೇ ರೀತಿ ಅದಕ್ಕಿಂತ ಕೂಡ ಸಾಫ್ಟಾಗಿ ಬರುವಂಥ ದೋಸೆ ಇದು. ಇದಕ್ಕೆ ಕಾಲು ಕೆ ಜಿಯಷ್ಟು ಬೆಳ್ತಿಗೆ ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಹಾಕಿದ್ದೇನೆ. 1 ಸ್ಪೂನಷ್ಟು ಮೆಂತೆಕಾಳು, ಎರಡನ್ನು ಒಟ್ಟಿಗೆ ನೆನೆ ಹಾಕಿಟ್ಟಿದ್ದೇನೆ ಬೆಳಗ್ಗೆ. ಈಗ ಸಂಜೆ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ರುಬ್ಬಲಿಕ್ಕೆ ಹಾಕೋದಕ್ಕಿಂತ ಮುಂಚೆ ಇದು ನೋಡಿ ಈಸ್ಟ್, ಇದನ್ನು ಒಂದು ಕಾಲು ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ನೋಡಿ ಇಷ್ಟೇ, ಇಷ್ಟನ್ನು ಉಗುರು ಬೆಚ್ಚಗೆ ಬಿಸಿ ನೀರಿಗೆ ಹಾಕಿ ಒಂದು ಸೈಡಲ್ಲಿ ಇಡಬೇಕು. ನಾವು ರುಬ್ಬಿ ಆಗುವಾಗಿದ್ದು ಕರೆಕ್ಟಾಗಿ ರೆಡಿಯಾಗಿರ್ತದೆ. ಅದಕ್ಕೆ ರುಬ್ಬುವುದಕ್ಕಿಂತ ಮುಂಚೆ ಈಸ್ಟನ್ನು ನೀರಿಗೆ ಹಾಕಿ ಇಡಬೇಕು. ಹಾಗೆಯೇ ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕಬೇಕು. ಸಕ್ಕರೆ ಮತ್ತು ಈಸ್ಟನ್ನು ಬಿಸಿ ನೀರಲ್ಲಿ ಕಲಸಿ ಸೈಡಿಗೆ ಇಡಬೇಕು. ನೋಡಿ, ಇದು ಈ ರೀತಿ ರೆಡಿ ಆಗ್ತದೆ. ಇದನ್ನು ಇದಕ್ಕೆ ನಾವು ಹಿಟ್ಟು ರುಬ್ಬಿಟ್ಟಿದ್ದೇವಲ್ಲ, ಅದಕ್ಕೆ ಹಾಕ್ಕೊಳ್ಬೇಕು. ಹಿಟ್ಟು ನಾವು ಗಟ್ಟಿಗೆ ಇಟ್ಕೊಳ್ಬೇಕು, ತೆಳು ಮಾಡಬಾರ್ದು. ನೋಡಿ, ಇಷ್ಟು ಗಟ್ಟಿಗಿದ್ರೆ ಸಾಕು. ಈಗ ಈಸ್ಟ್ ನಾವು ಕಲಸಿರುವಂಥ ಈಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪು ಬೇಕಿದ್ದರೆ ನಾಳೆ ಬೆಳಗ್ಗೆ ಕೂಡ ಹಾಕಿಕೊಳ್ಬೋದು. ನಾನೀಗ ಉಪ್ಪು ಹಾಕ್ತಾ ಇಲ್ಲ, ನಾಳೆ ಬೆಳಗ್ಗೆನೇ ಹಾಕ್ತೇನೆ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡಬೇಕು. ಅಂದರೆ ಇದರ ಮೇಲೆ ಒಂದು ಭಾರದ್ದು ವಸ್ತು ಕೂಡ ಇಡಬೇಕು ಟೈಟಾಗಿ. ನೋಡಿ, ಹಿಟ್ಟು ರೆಡಿ ಆಯಿತು. ನೋಡಿ, ಈ ರೀತಿ ಇಟ್ಟು ಬಿಡಬೇಕು ಇದನ್ನು ಸೈಡಿಗೆ. ಮಳೆಗಾಲ ಅಲ್ವಾ, ಹಿಟ್ಟು ಬೇಗ ಹುದುಗುದಿಲ್ಲ, ಅದಕ್ಕೆ ಇದು ಬಿಸಿ ನೀರಿನ ಪಾತ್ರೆ ಇದರ ಪಕ್ಕದಲ್ಲೇ ಇಟ್ಟಿದ್ದೇನೆ. ನೋಡಿ, ಇವಾಗ ಬೆಳಗ್ಗೆ ಬೆಳಗ್ಗೆ ಹಿಟ್ಟು ಹೇಗೆ ಬಂದಿದೆ ಅಂತ ಹೇಳಿ ನೋಡುವ. ನೋಡಿ, ಎಷ್ಟು ಚಂದ ಹುದುಗು ಬಂದಿದೆ, ನೋಡುವಾಗಲೇ ಗೊತ್ತಾಗ್ತದಲ್ವ. ಉದ್ದಿನ ಬೇಳೆ ಎಂತ ಹಾಕಲಿಲ್ಲ, ಖಾಲಿ ಮೆಂತೆ ಕಾಳಲ್ಲಿ ಎಷ್ಟು ಚಂದ ಮಾಡಿ ಹುದುಕು ಬಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ನಾನೀಗ ದೋಸೆ ಮಾಡ್ತೇನೆ. ನೋಡಿ, ದೋಸೆ ಯಾವ ರೀತಿ ಬರ್ತದೆ ಅಂತ ಹೇಳಿ ನೀವು ನೋಡಿ.
ನೋಡಿ, ನಿಮಗೆ ದೋಸೆ ನೋಡುವಾಗಲೇ ಗೊತ್ತಾಗ್ತಿರ್ಬೋದು, ಈಗ ಹೋಟೆಲಲ್ಲಿ ತುಪ್ಪ ದೋಸೆ ಎಲ್ಲ ಕೊಡ್ತಾರಲ್ವ, ಅದೇ ರೀತಿ ಕಾಣ್ತಾ ಉಂಟಲ್ವ. ಅದು ಅದೇ ರೀತಿ ಸಾಫ್ಟಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ನನ್ನ ಮಕ್ಕಳಿಗೆ ಇಷ್ಟ ಈ ದೋಸೆಯನ್ನು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ಮಗಳಿಗೆ ಹಾಕಿ ಕೊಡ್ತಾ ಇದ್ದೇನೆ, ಅವಳಿಗೆ ಮತ್ತೆ ಬಸ್ಸಿಗೆ ಲೇಟ್ ಆಗ್ತದೆ, ಅದಕ್ಕೆ ಅವಳಿಗೆ ಹಾಕಿ ಕೊಡ್ತಾ ಇದ್ದೇನೆ. ನಿನ್ನೆ ಸಂಜೆ ಚಿಕನ್ ಪುಳಿ ಮುಂಚಿ ಮಾಡಿದ್ದೆ, ಅದರದ್ದೇ ಗ್ರೇವಿಯಲ್ಲಿ ತಿಂತಾಳೆ. ನನಗೆ ಬೆಳಗ್ಗೆ ಎಲ್ಲ ನಾನ್ ವೆಜ್ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ, ನಾನು ಖಾಲಿ ಚಹಾ ಜೊತೆ ತಿಂತೇನೆ, ಇಲ್ಲದ್ರೆ ಚಟ್ನಿ ಮಾಡಿದರೆ ತಿಂತೇನೆ. ಇವತ್ತು ನನಗೊಬ್ಬಳಿಗೋಸ್ಕರ ಚಟ್ನಿ ಮಾಡೋದಿಲ್ಲ, ಮಕ್ಕಳು ತಿಂತಾರೆ ಚಿಕನ್ ಸಾಂಬಾರಲ್ಲಿ, ಹಾಗಾಗಿ ಮಕ್ಕಳಿಗೆ ಹಾಕಿ ಕೊಡ್ತಾ ಇದ್ದೇನೆ. ಈಗ ಬೆಳಗ್ಗೆದು ಕೆಲಸ ಹಾಕಿ ವರ್ಷಕ್ಕೆಲ್ಲ ರೆಡಿ ಮಾಡಿಟ್ಟು ಅವನಿಗೆ ತಿಂಡಿ ಹಾಕಿಟ್ಟು ಬಂದಿದ್ದೇನೆ ನಾನು ಮೇಲೆ ಸ್ಲ್ಯಾಪಿಗೆ, ಅಂದರೆ ಮಲ್ಲಿಗೆ ಕೊಯ್ಲಿಕ್ಕೆ. ಮತ್ತು ಮಳೆ ಬಂದರೆ ಮಲ್ಲಿಗೆ ಕೊಯ್ಲಿಕ್ಕೆ ಆಗೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಸಿಗೋದು ಮಲ್ಲಿಗೆ, ಆದರೂ ಕೊಯ್ಬೇಕಲ್ಲ, ಗಿಡದಲ್ಲಿ ಬಿಡಲಿಕ್ಕೆ ಆಗೋದಿಲ್ಲ. ನೋಡಿ ಮಳೆ ನೀರು ಎಲ್ಲಿ ತನಕ ಬಂದಿದೆ, ನಮಗೆ ಯಕ್ಷಗಾನ ಆಗ್ತದಲ್ವ, ಆ ಗದ್ದೆ ತನಕ ನೀರು ಬಂದಿದೆ. ಈಗ ಮಲ್ಲಿಗೆ ಕೊಯ್ಬೇಕು. ಈಗ ಜಾಸ್ತಿ ಇಲ್ಲ, ಮೊನ್ನೆಲ್ಲ ಜಾಸ್ತಿ ಸಿಗ್ತಾ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆಯೇ ಮಲ್ಲಿಗೆ ಕೊಯ್ಯೋದು, ಹೂವು ಹೇಗೆ ಕೊಯ್ತೇವೆ ನೋಡಿ, ಹೂ ಖಾಲಿಯಾದ ಅದರದ್ದು ತೊಟ್ಟಿರ್ತದಲ್ವ, ಅದನ್ನು ಕಟ್ ಮಾಡಿ ತೆಗಿಬೇಕು, ಇಲ್ಲದ್ರೆ ಹೊಸ ಚಿಗುರು ಬರುವುದಿಲ್ಲ, ಹೊಸ ಮೊಗ್ಗು ಕೂಡ ಆಗೋದಿಲ್ಲ. ನೋಡಿ ಈ ರೀತಿ ಕಟ್ ಮಾಡಿ ತೆಗಿಬೇಕು. ಇವತ್ತು ಇಷ್ಟು ಮಲ್ಲಿಗೆ ಮೊಗ್ಗು ಸಿಕ್ಕಿದೆ ನೋಡಿ. ಒಂದು ಸ್ಕೂಲಿದ್ದು ಬಸ್ ಹೋಯಿತು, ಅದು ಬೇರೆ ಸ್ಕೂಲಿದ್ದು. ಈಗ ನಮ್ಮದು 8:20 ಆಯಿತು, ಇನ್ನು 8:40ಕ್ಕೆ ನಮ್ಮ ಸ್ಕೂಲಿದ್ದು ಬಸ್ ಬರ್ತದೆ. ಆಗ ಅವಾಗ ವರ್ಷವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಪಕ್ಕ ಪಕ್ಕ ಮಲ್ಲಿಗೆ ಕೊಯ್ಯೋದು ಈಗ ನಾನು. ಈಗ ಮಳೆ ಬಂದು ಅಷ್ಟಿಲ್ಲ, ಮೊನ್ನೆ ಎಲ್ಲ ಜಾಸ್ತಿ ಸಿಗ್ತಾ ಇತ್ತು, ಈಗ ಕಮ್ಮಿ ಆಗಿದೆ. ಮಳೆ ಮೋಡ ಉಂಟು, ಅದರ ನಡುವಿಗೆ ಸಹ ಸೂರ್ಯ ಕಾಣ್ತಾ ಇದ್ದಾನೆ ನೋಡಿ. ಈ ಕಡೆಯಿಂದ ಮೋಡ ಉಂಟು, ತುಂಬ ಮೋಡ, ಮಳೆ ಬರುವ ಹಾಗೆ ಉಂಟು. ಈ ಕಡೆಯಿಂದ ಸ್ವಲ್ಪ ಬಿಸಿಲು ಬರ್ತಾ ಉಂಟು ನೋಡಿ. ವರ್ಷು ರೆಡಿಯಾಗಿದ್ದಾನೆ ನೋಡಿ. ಇದು ನೋಡಿ ಬ್ರಹ್ಮಕಮಲ ಹೂ, ಹೋದ ವರ್ಷ ಎಲ್ಲ ಆಗಿತ್ತಲ್ಲ, ಒಂದು 4-5 ಏನಾಗಿತ್ತು ಹೋದ ವರ್ಷ. ಈ ವರ್ಷ ಗಿಡ ತುಂಬ ಮೊಗ್ಗಾಗಿದೆ. ನಾನು ಮೊನ್ನೆ ನೋಡಿದಷ್ಟೇ, ಗೊತ್ತಿರಲಿಲ್ಲ ನನಗೆ ಮೊಗ್ಗಾದದ್ದು. ಮೊನ್ನೆ ಹೀಗೇನೆ ನೋಡುವಾಗ ಮೊಗ್ಗು ಕಾಣ್ತಾ ಇತ್ತು ನೋಡಿ, ತುಂಬ ಮೊಗ್ಗಾಗಿದೆ. ಎಲ್ಲ ಒಂದೇ ದಿನ ಅರಳಿದ್ರಂತೂ ಈ ಗಿಡ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲಿಕ್ಕಿಲ್ಲ. ನೋಡಬೇಕು ಹೇಗೆ ಅರಳ್ತದೆ ಅಂತೇಳಿ. ನೋಡಿ ಎಲ್ಲ ಗಿಡದ ಎಲ್ಲ ಎಲೆಯಲ್ಲಿ ಮೊಗ್ಗು ಉಂಟು, ಒಂದೊಂದು ಎಲೆಯಲ್ಲಿ ಮೂರು ಮೂರು ಮೊಗ್ಗುಂಟು. 8:30 ಆಗ್ತಾ ಬಂತು, ಇನ್ನು ವರ್ಷವನ್ನು ಬಿಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಟಿಫಿನ್ ಎಲ್ಲ ರೆಡಿ ಮಾಡಿಟ್ಟೆ ಹೋಗುದು ನಾನು ಮಲ್ಲಿಗೆ ಕೊಯ್ಲಿಕ್ಕೆ.
ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಟ್ಟು ಹೋಗುದು, ಮತ್ತು ಬರುವಾಗ ಒಂದು ತಿಂಡಿ ತಿಂದ ಆಗಿರ್ತದೆ, ಮತ್ತು ವ್ಯಾನ್ ಹತ್ರ ಹೋಗುದು.
ಈ ಕಡೆ, ಈ ಕಡೆ, ಹಾಂ, ಅಲ್ಲಿ ನಿಲ್ಲು, ಈ ಕಡೆ ನಿಲ್ಲು, ನಿಲ್ಲು.
ವರ್ಷದ್ದು ಬ್ಯಾಗ್ ಮತ್ತು ಟಿಫಿನ್ ಬ್ಯಾಗ್ ಉಂಟಲ್ಲ, ಎರಡು ಕೂಡ ಆನ್ಲೈನಲ್ಲಿ ತರಿಸಿದ್ದು. ಒಳ್ಳೆಯದುಂಟು ಕ್ವಾಲಿಟಿ ಎಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ಆನ್ಲೈನಿಂದಲೇ ತರಿಸಿದ್ದು. ಒಳ್ಳೆಯದು ಬರ್ತದೆ, ಒಂದು 2 ವರ್ಷ ಏನು ಹಾಳಾಗೋದಿಲ್ಲ. ಅದಕ್ಕೆ ನಾನು ಅದರಲ್ಲೇ ತರಿಸಿದ್ದು. ಹಾಗೆಯೇ ಈ ಸರ್ತಿ ಯೂನಿಫಾರ್ಮ್ ಕೂಡ ಹೊಸತ್ತು, ಅದಕ್ಕೆ ವರ್ಷಕ್ಕೆ ಖುಷಿ ಆಯಿತು. ಫೋಟೋ ತೆಗೀರಿ ಅಂತ ಹೇಳ್ತಾ ಇದ್ದ. ಹಾಗೆಯೇ ಇವತ್ತು ಮಧ್ಯಾಹ್ನಕ್ಕೆ ಹಳಸಿನ ಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಹಳಸಿನಕಾಯಿ ಯಾವುದು ಅಂತ ಗೊತ್ತಾಯ್ತಾ ನಿಮಗೆ? ನಮ್ಮದು ಮರದ್ದು ಮೊನ್ನೆ 2 ಹಳಸಿನಕಾಯಿ ತೆಗೆದಿದ್ದೇವಲ್ಲ, ಅದರಲ್ಲಿ ಒಂದು ಹಣ್ಣಾಗಲೇ ಇಲ್ಲ. ಅತ್ತೆ ಹೇಳ್ತಿದ್ರು ಹಾಳಾಗಿರ್ಬೋದು ಅಂತೇಳಿ, ಮತ್ತೆ ಕೂಡ ಕಟ್ ಮಾಡಿ ನೋಡಿದರು, ಏನು ಹಾಳಾಗಿರಲಿಲ್ಲ, ಆದರೆ ಹಣ್ಣಾಗಿರಲಿಲ್ಲ, ಅದು ಎಳತ್ತು ಕಾಣಬೇಕು. ಅದಕ್ಕೆ ಪದಾರ್ಥ ಆದರೂ ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಚೆಂದ ಕ್ಲೀನ್ ಮಾಡಿ ತೊಳೆದೆಲ್ಲ ಇಟ್ಟಿದ್ದೇನೆ. ಈಗ ಇದಕ್ಕೆ ಮಸಾಲೆ ತೆಗಿತೇನೆ ನೋಡಿ. ಯಾವ ರೀತಿ ನಾವಿಲ್ಲಿ ಮಂಗಳೂರಲ್ಲಿ ಹಳಸಿನಕಾಯಿ ಸಾಂಬಾರು ಮಾಡ್ತೇವೆ ಅಂತೇಳಿ ತೋರಿಸ್ತೇನೆ ನಿಮಗೆ.
ನೋಡಿ, ಮೆಣಸು ಒಂದು 10 ಮೆಣಸು, ಕೊತ್ತಂಬರಿ, ಜೀರಿಗೆ, ಕರಿಮೆಣಸು, ಹಾಗೆಯೇ ಓಂಕಾಳು. ಓಂಕಾಳು ಹಾಕಲೇಬೇಕು, ಅಂದರೆ ಹಲಸಿನಕಾಯಿ ತುಂಬಾ ಗ್ಯಾಸ್ಟ್ರಿಕ್, ಹಾಗಾಗಿ ಓಂಕಾಳು ಹಾಕಲೇಬೇಕು. ಇದನ್ನೀಗ ಸ್ವಲ್ಪ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ ಹಾಕಿ ಎಲ್ಲ ಮಸಾಲವನ್ನು ಫ್ರೈ ಮಾಡಬೇಕು. ಮೆಣಸು, ಕರಿಬೇವು ಮತ್ತು ಕರಿಮೆಣಸು, ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಓಂಕಾಳು ಇಷ್ಟನ್ನು ಫ್ರೈ ಮಾಡಬೇಕು. ಈಗ ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿ, ಒಂದು 5ರಿಂದ 6 ಬೆಳ್ಳುಳ್ಳಿ, ಹಾಗೆಯೇ ಫ್ರೈ ಮಾಡಿರುವಂಥ ಮಸಾಲ, ಹಾಗೆಯೇ ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ಅರಶಿನ, ಹಾಗೆಯೇ ತೆಂಗಿನಕಾಯಿ ಇಷ್ಟನ್ನು ಹಾಕಿ ಮಸಾಲ ಪೇಸ್ಟ್ ನಾವು ರೆಡಿ ಮಾಡಬೇಕು. ಒಂದು 3 ಗ್ಲಾಸ್ ನೀರು ಹಾಕಿ ಇದನ್ನು ಹಳಸಿನಕಾಯಿಯನ್ನು ಬೇಯಲಿಕ್ಕಿಟ್ಟಿದ್ದೇನೆ ಗ್ಯಾಸ್ ಮೇಲೆ. ಇದೊಂದು 5ರಿಂದ 7 ನಿಮಿಷದಲ್ಲಿ ಬೇಯ್ತದೆ. ಇದು ಬೇಗನೆ ಬೆಂದು ಹೋಗ್ತದೆ, ತುಂಬ ಹೊತ್ತು ತಗೊಳ್ಳೋದಿಲ್ಲ. ನಾನೀಗ ಬೇಯುವಾಗ ಉಪ್ಪು ಕೂಡ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಎಷ್ಟು ಬೇಗ ಬೆಂದಿದೆ, ಬೇಗ ಒಂದು 5 ನಿಮಿಷದಲ್ಲಿ ಬೆಂದಿದೆ ಇದು. ಹಳಸಿನ ಬೀಜ ಕೂಡ ಹಾಗೆಯೇ ಬೇಗನೆ ಬೇಯ್ತದೆ.
ಈಗ ಇದಕ್ಕೆ ರುಬ್ಬಿರುವಂಥ ಮಸಾಲೆ ಹಾಕಬೇಕು. ಇದ್ರ ಜೊತೆ ಉಂಟಲ್ಲ 1 ಸ್ಪೂನು ಸಕ್ಕರೆ ಕೂಡ ಹಾಕಬೇಕು, ಆವಾಗಲೇ ಈ ಪದಾರ್ಥಕ್ಕೆ ಒಂದು ಟೇಸ್ಟ್ ಬರೋದು. 1 ಸ್ಪೂನ್ ಸಕ್ಕರೆ ಅಥವಾ 1 ಸ್ಪೂನ್ ಬೆಲ್ಲ ಕೂಡ ಹಾಕ್ಬೋದು. ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೇನೆ, ಬೆಲ್ಲ ಹಾಕ್ತಾಯಿಲ್ಲ, ಸಕ್ಕರೆ ಹಾಕ್ತಾಯಿದ್ದೇನೆ. ನೀವು ಬೆಲ್ಲ ಬೇಕಿದ್ದರೂ ಹಾಕ್ಬೋದು. ಇಷ್ಟು ಹಾಕಿ ಇದೊಂದು ಚೆನ್ನಾಗಿ ಒಂದೆರಡು ಕುದಿ ಬಂದರೆ ಉಂಟಲ್ಲ, ಟೇಸ್ಟಿಯಾದ ನಮ್ಮ ಹಲಸಿನಕಾಯಿ ಪಲ್ಯ, ಪಲ್ಯ ಅಲ್ಲ, ಸಾಂಬಾರು ರೆಡಿ ಆಗ್ತದೆ. ಇದು Mangalore ಸೈಡಿದ್ದು ಸಾಂಬಾರು. ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಾಂಬಾರು ಮಾಡ್ತಾರೆ. ನಾವು ಮಂಗಳೂರವರು ಈ ರೀತಿಯೇ ಮಾಡೋದು. ಕೆಲವರು ಇದಕ್ಕೆ ಒಣ ಮೀನು ಹಾಕ್ತಾರೆ, ಒಣ ಮೀನು ಹಾಕಿದರೆ ಕೂಡ ಒಳ್ಳೆ ಟೇಸ್ಟ್ ಇರ್ತದೆ. ಒಣ ಮೀನು ಹಾಕದೆ ಕೂಡ ಮಾಡ್ಬೋದು. ಇದಕ್ಕೊಂದು ಒಗ್ಗರಣೆ ಹಾಕಲಿಕ್ಕುಂಟು. ಒಗ್ಗರಣೆ ಹಾಕಿದ ನಂತರ ನಮ್ಮ ಸಾಂಬಾರು ರೆಡಿ.
ಈಗ ಒಗ್ಗರಣೆ ಹಾಕ್ತಾಯಿದ್ದೇನೆ. ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕ್ತೇನೆ. ಇದು ಒಗ್ಗರಣೆ ಹಾಕುವ ಸೌಟು ಉಂಟಲ್ಲ, ಇದಕ್ಕೊಂದು 30 ವರ್ಷ ಆಗ್ಬೋದು ಅಂತೇಳಿ ಅತ್ತೆ ಹೇಳ್ತಾಯಿದ್ರು. ಅಷ್ಟು ಹಳತ್ತಿದು, ಆದರೆ ಗಟ್ಟಿ ಉಂಟು. ಇದರಲ್ಲೇ ಒಗ್ಗರಣೆ ಹಾಕಿ ಅಭ್ಯಾಸ ಆಗಿದೆ ಅಲ್ವ. ನನ್ನ ಹತ್ರ ಬೇರೆ ಒಂದು ಉಂಟು ಕಬ್ಬಿಣದ್ದು, ಇತ್ತೀಚೆಗೆ ತಗೊಂಡದ್ದು. ಆದರೆ ಅದರಲ್ಲಿ ಹಾಕೋದಿಲ್ಲ, ಇದರಲ್ಲೇ ಹಾಕೋದು. ಅದು ಅಭ್ಯಾಸ ಆಗಿ ಹೋಗಿದೆಲ್ಲ, ಹಾಗಾಗಿ ಒಗ್ಗರಣೆಗೆ ಇದೇ ಸೌಟು ಬಳಸಿ ಅಭ್ಯಾಸ ಆಗಿದೆ. ಈಗ ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಹಾಗೆಯೇ ಇಂಗು ಹಾಕ್ತಾಯಿದ್ದೇನೆ. ಇದಕ್ಕೆ ಇಂಗು ಹಾಕಲೇಬೇಕು, ಯಾಕಂದರೆ ಇದು ಅದೇ ಹೇಳಿದಲ್ಲ, ತೆಂಗಿನ ಇದು ಹಳಸಿನ ಕಾಯಿ ತುಂಬಾ ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರ ಒಂದು ಇಂಗು ಕೂಡ ಹಾಕ್ತೇನೆ. ಆಮೇಲೆ ಕರಿಬೇವು ಇಷ್ಟು ಹಾಕಿದರೆ ಒಗ್ಗರಣೆ ಆಯಿತು. ನೋಡಿ, ಬೆಳಗ್ಗೆ ಮೆಂತೆ ದೋಸೆ ಮಾಡಿದ್ದೆಲ್ಲ, ಅದರದ್ದು ಹಿಟ್ಟು ಮತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈಗ ಸಂಜೆ ಆ ಹಿಟ್ಟಿಂದನೇ ದೋಸೆ ಮಾಡ್ತಾ ಇದ್ದೇನೆ. ನೋಡಿ ಹೇಗೆ ಬಂದಿದೆ ನೋಡಿ. ಸಂಜೆ ಆದರೂ ಹಿಟ್ಟು ನೋಡಿ ಹೇಗೆ ಇತ್ತು, ಅದೇ ರೀತಿ ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ. ಮಕ್ಕಳಿಗೆ ಸಂಜೆ ಈಗ ಹಸಿವಾಗ್ತಾ ಉಂಟು, ಅದಕ್ಕೆ ದೋಸೆ ಮಾಡಿ ಕೊಡ್ತಾ ಇದ್ದೇನೆ. ನಿನ್ನೆದ್ದು ಚಿಕನ್ ಸಾಂಬಾರು ಇತ್ತಲ್ಲ, ಅದರಲ್ಲಿ ತಿಂತೇನೆ ಅಂತ ಹೇಳಿದರು, ಅದಕ್ಕೆ ದೋಸೆ ಮಾಡಿ ಕೊಟ್ಟಿದ್ದೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.